ಇಲ್ಲಿ ನೋಡಿ, ಕೃಷ್ಣ ತುಳಸಿ ಉಂಟು. ಈ ಮೆಡಿಸಿನ್ಗೆ ಕೃಷ್ಣ ತುಳಸಿ ಸಿಕ್ಕಿದ್ರೆ ಒಳ್ಳೆಯದು. ರಾಮ ತುಳಸಿ ಕೂಡ ಆಗ್ತದೆ. ಈ ಕೃಷ್ಣ ತುಳಸಿಯ ಚಿಗುರನ್ನು ನಾವು ತಗೊಳ್ಳುವ. ಹೀಗೆ ನೋಡಿ, ಈ ಥರದ್ದನ್ನು ತೆಗೆಯುವ. ಕೃಷ್ಣ ತುಳಸಿ ನೋಡಿ, ಒಂದು ಸ್ವಲ್ಪ ಕಲರ್ ಚೇಂಜ್. ನಾವು ಇದನ್ನು ಕಪ್ಪು ತುಳಸಿ ಅಂತಲೂ ಹೇಳ್ತೇವೆ, ಕರಿ ತುಳಸಿ ಅಂತಲೂ ಹೇಳ್ತೇವೆ, ಕಪ್ಪು ತುಳಸಿ ಹೇಳ್ತೇವೆ, ಕೃಷ್ಣ ತುಳಸಿ ಅಂತಲೂ ಹೇಳ್ತೇವೆ. ಎಲ್ಲ ಕೂಡ ಒಂದೇ. ರಾಮ ತುಳಸಿ ಬಿಳಿ ಇರ್ತದಲ್ಲ, ಅದು ರಾಮ ತುಳಸಿ.
ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಮನೆ ಮದ್ದಲ್ಲಿ ನಾನು kappu kale, ಕಪ್ಪು ಚುಕ್ಕೆ, pigmentation, ಬಂಗು ಇದನ್ನೆಲ್ಲ ಹೋಗಲಾಡಿಸುವಂತ ಒಂದು ಉತ್ತಮವಾದ ಮನೆ ಮದ್ದನ್ನು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಬಂಗು ಏನಕ್ಕೆ ಬರ್ತದೆ ಅಂದ್ರೆ, ತಿಂದ ಆಹಾರ ಚೆನ್ನಾಗಿ ಡೈಜೆಷನ್ ಆಗದಿದ್ರೂ ಬರ್ತದೆ. ಮಲಬದ್ಧತೆಯ ಸಮಸ್ಯೆ ಇರುವವರಲ್ಲಿ ಕೂಡ ಬರ್ತದೆ. ಹಾಗೆ ತುಂಬಾನೇ ಸೆನ್ಸಿಟಿವ್ ಆಗಿರುವಂತ ಸ್ಕಿನ್ನಿಗೆ ಕೂಡ ಈ ಬಂಗು ಬೇಗನೆ ಬರ್ಬೋದು. ಅಂದ್ರೆ ಕೆಲವರಿಗೆ ಕೆಲವೊಂದು ತರಕಾರಿ, ಬದನೆ ಇರ್ಬೋದು, ಚೀನಿಕಾಯಿ ಇರ್ಬೋದು, ಬಂಗುಡೆ ಮೀನು ಇರ್ಬೋದು, ಇಂಥದ್ದೆಲ್ಲ ತಿಂದ್ರೆ ಕೆಲವರಿಗೆ ಸ್ಕಿನ್ ತುರಿಕೆ ಬರ್ತದೆ. ಇಂಥವರಲ್ಲಿ ಕೂಡ ಈ ಬಂಗುವಿನ ಸಮಸ್ಯೆ ಇರ್ಬೋದು. ಹಾಗೆ ಅಂಥ ಬಂಗನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಇವತ್ತೊಂದು ಮನೆ ಮದ್ದನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗಾದ್ರೆ ಬನ್ನಿ, ಕಿಚನಿಗೆ ಹೋಗುವ, ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದ್ರೆ ಬನ್ನಿ, ಕಿಚನಿಗೆ ಹೋಗುವ, ಮನೆ ಮದ್ದನ್ನು ನೋಡಿಕೊಂಡು ಬರುವ.
ಇಲ್ಲಿ ನೋಡಿ, ಈ ಕೃಷ್ಣ ತುಳಸಿಯನ್ನು ಒಮ್ಮೆ ಚೆನ್ನಾಗಿ ತೊಳಿಬೇಕು. ಒಂದು ಎರಡು ನೀರಲ್ಲಿ ಚೆನ್ನಾಗಿ ತೊಳೆಯುವ, ಧೂಳೆಲ್ಲ ಇದ್ದರೆ ಚೆನ್ನಾಗಿ ಹೋಗಬೇಕು. ಇಲ್ಲೊಂದು ಕುಟಾಣಿ ತಗೊಂಡಿದ್ದೇನೆ. ಈ ತೊಳೆದಂಥ ತುಳಸಿಯನ್ನು ಕುಟಾಣಿಗೆ ಹಾಕಿ ಇದನ್ನು ಜಜ್ಜಿ ಇದರಿಂದ ರಸವನ್ನು ತೆಗಿಬೇಕು. ಚೆನ್ನಾಗಿ ಜಜ್ಜಿಕೊಳ್ಳುವ. ಇವಾಗ ಇದನ್ನು ರಸ ತೆಗೆಯುವ. ಈಗ ಈ ತುಳಸಿ ರಸದಿಂದ ಒಂದು ಸ್ಪೂನ್ನಷ್ಟು ನಾವೀಗ ತೆಗೆದಿಡುವ. 1-2 ಸ್ಪೂನ್ನಷ್ಟು ಈಗ ಇನ್ನೊಂದು ಕಪ್ಪಿಗೆ ಹಾಕಿ ಇಡ್ತಾ ಇದ್ದೇನೆ ನಾನು. ಹೀಗೆ ಅರ್ಧ ಚಮಚದಷ್ಟು ತಗೊಂಡಿದ್ದೇನೆ, 1.5 ಸ್ಪೂನ್ನಷ್ಟು ತಗೊಂಡಿದ್ದೇನೆ. ಹಾಗೆ 1.5 ಸ್ಪೂನ್ನಷ್ಟು ಇದರಲ್ಲಿ ಇಟ್ಟಿದ್ದೇನೆ. ಇವಾಗ ಇದಕ್ಕೆ ಈಗ ಈ ತುಳಸಿ ರಸಕ್ಕೆ 1 ಟೀ ಸ್ಪೂನ್, 1 ಸ್ಪೂನ್ನಷ್ಟು ಜೇನುತುಪ್ಪವನ್ನು ಹಾಕುವ. ಪ್ಯೂರ್ ಆಗಿರುವಂಥ ಜೇನುತುಪ್ಪವನ್ನು ಹಾಕಿದರೆ ಆಯಿತು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇಲ್ಲೊಂದು ಅಲೋವೆರಾವನ್ನು ತಗೊಂಡಿದ್ದೇನೆ. ಇವಾಗ ಇದರಿಂದ ಇದರ ಜೆಲ್ಲನ್ನು ತೆಕ್ಕೊಳ್ಬೇಕು ನಾವು. ಸೈಡಿಂದೆಲ್ಲ ತೆಗೆದು, ಕೆಲವರಿಗೆ ಮನೆಯಲ್ಲಿ ಬೆಳೆದಂಥ ಅಲೋವೆರಾ ಆಗುದಿಲ್ಲ ಅಂತಿದ್ರೆ ಮೆಡಿಕಲಲ್ಲಿ, ಆಯುರ್ವೇದಿಕ್ ಮೆಡಿಕಲಲ್ಲಿ ನಿಮಗೆ ಅಲೋವೆರಾ ಜೆಲ್ಲ ಸಿಗ್ತದೆ, ಅದನ್ನು ಹಾಕಿಕೊಳ್ಬೋದು. ತುರಿಕೆ ಕೆಲವರಿಗೆ ಮನೆಯಲ್ಲಿ ಮಾಡಿದ ಬೆಳೆದಂಥ ಈ ಅಲೋವೆರಾ, ಬೆಳೆದಂಥ ಅಲೋವೆರಾದ ಜೆಲ್ ಹಾಕಿದರೆ ಕೆಲವರಿಗೆ ತುರಿಕೆ ಬರ್ತದೆ. ಅಂಥವರು ಮೆಡಿಕಲಲ್ಲಿ ಸಿಗ್ತದೆ ಜೆಲ್, ಅಲೋವೆರಾ ಜೆಲ್ಲು, ಅದನ್ನು ಹಾಕಿಕೊಂಡ್ರೆ ಆಯಿತು 1 ಸ್ಪೂನಷ್ಟು. ಇರುವಾಗ ನಾವು ಇದರಿಂದ 1 ಸ್ಪೂನ್ನಷ್ಟು ಜೆಲ್ಲನ್ನು ಇದಕ್ಕೆ ಹಾಕಿಕೊಳ್ಳುವ.
ಒಂದು ನಿಮಗೆ ಅಂದಾಜು ಆಗ್ತದಲ್ಲ, ಹಾಗೆ ಹಾಕಿದರೆ ಆಯಿತು. ನೋಡಿ, ಹೀಗೆ ಸ್ಪೂನಲ್ಲಿ ತೆಗೆದು ಹೀಗೆ ಹಾಕಿದರೆ ಆಯಿತು. ನೋಡಿ, ಹೀಗೆ ಚೆನ್ನಾಗಿ ಬರ್ತದೆ. ಮನೆಯಲ್ಲಿ ಕೆಲವರಿಗೆ ಆಗುದಿಲ್ಲ, ತುರಿಕೆ ಬರ್ತದೆ ಅಂತ ಹೇಳ್ತಾರೆ. ಅಂಥವರಿಗೆ ಮೆಡಿಕಲಿಂದ ಸಿಗುವಂಥ ಜೆಲ್ಲನ್ನು ಹಾಕಿಕೊಳ್ಬೋದು. 1 ಟೀ ಸ್ಪೂನಷ್ಟು ಜೆಲ್ಲನ್ನು ಇದಕ್ಕೆ ಹಾಕಿಕೊಳ್ಳಿ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದೆಲ್ಲ ಚೆನ್ನಾಗಿ ಒಂದಕ್ಕೊಂದು ಬೆರಿಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಸ್ಪೀಡಾಗಿ ಒಂದು 5 ನಿಮಿಷ ನಾವು ಹೀಗೇನೆ ಕದಡಿಕೊಂಡ್ರೆ ಆಯಿತು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತದೆ. ನೋಡಿ, ಆಯಿತು. ಇವಾಗ ಇದನ್ನು ನಾವು ಹೀಗೆ ಇಟ್ಟು ಇವಾಗ ಇದನ್ನು ಇಲ್ಲಿ ನಾವು ಮಾಡಿಟ್ಟುಕೊಂಡಂಥ ಕ್ರೀಮನ್ನು ಇಟ್ಕೊಂಡಿದ್ದೇನೆ, ಅಲೋವೆರಾ ಹಾಕಿ ಮಾಡಿಟ್ಟಂಥ ಕ್ರೀಮು. ಹಾಗೆ ಇಲ್ಲಿ ತುಳಸಿ ರಸ, ಹಾಗೆ ಇಲ್ಲಿ ಹಸಿ ಹಾಲು, ಅಂದರೆ ಕಾಯಿಸದೆ ಇರುವಂಥ ಹಸಿ ಹಾಲು ಇದು. ಇದನ್ನು ತಗೊಂಡ್ರೆ ಫಸ್ಟಿಗೆ ನಾವು ಮೇಕಪ್ ಏನಾದರೂ ಇದ್ದರೆ ಮುಖವನ್ನು ಚೆನ್ನಾಗಿ ವಾಶ್ ಮಾಡಬೇಕು. ಒಂದು ಸ್ವಲ್ಪ ಉಗುರು ಬಿಸಿಯಲ್ಲಿ ವಾಶ್ ಮಾಡಿದ ನಂತರ ಈ ಹಸಿ ಹಾಲನ್ನು ಮುಖಕ್ಕೆಲ್ಲ ಅಪ್ಲೈ ಮಾಡಬೇಕು.
ಇಲ್ಲಿ ಹಸಿ ಹಾಲು ತಗೊಂಡಿದ್ದೇನೆ, ಹಾಗೆ ಕಾಟನ್ ಕೂಡ ತಗೊಂಡಿದ್ದೇನೆ. ಈ ಹಸಿ ಹಾಲಿಂದ ಮುಖವನ್ನೆಲ್ಲೊಮ್ಮೆ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಧೂಳು ಅದೆಲ್ಲ ಇದ್ರೆ ಹಸಿ ಹಾಲಿಂದ ಮುಖವನ್ನು ಚೆನ್ನಾಗಿ ಕ್ಲೀನ್ ಮಾಡೋದ್ರಿಂದ ಮುಖ ಚೆನ್ನಾಗಿ ಕ್ಲೀನ್ ಆಗ್ತದೆ. ಎಲ್ಲ ಫಸ್ಟಿಗೆ ಚೆನ್ನಾಗಿ ಕ್ಲೀನ್ ಮಾಡುವ, ಹಾಗೆ ಕತ್ತು ಸಮೇತ. ಇವಾಗ ಇಲ್ಲಿ ಹಾಗೆ ತೆಗೆದಿಟ್ಟಂತ ತುಳಸಿ ರಸ, ನಾವು ಜಜ್ಜಿ ರಸವನ್ನು ತಗೊಂಡಿದ್ದೇವಲ್ಲ, ಆ ರಸವನ್ನೀಗ ಕಾಟನಿಂದ ಮಸಾಜ್ ಮಾಡಿಕೊಳ್ಳುವ. ಹಾಲಿನಲ್ಲಿ ಮಸಾಜ್ ಆದ ನಂತರ ಈಗ ಕಾಟನಲ್ಲಿ ಮುಖವನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳೋದು, ಹಾಗೆ ಚೆನ್ನಾಗಿ ಮಸಾಜ್ ಕೂಡ ಮಾಡಿಕೊಳ್ಳುವ. ಚೆನ್ನಾಗಿ ಮೂಗಿನ ಸೈಡು ಮತ್ತು ಇಲ್ಲಿ pigmentation ಇಲ್ಲಿ ಜಾಸ್ತಿ ಬಂದಿರ್ತಲ್ಲ, ಅಲ್ಲೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡಿಕೊಳ್ಬೇಕು. ಹೀಗೆ ಸರ್ಕಲಿಗಾಗಿ ಹೀಗೆ ಚೆನ್ನಾಗಿ ಮಸಾಜ್ ಮಾಡಿಕೊಳ್ಳುವ. ಇದನ್ನು ಕೂಡ ಕತ್ತು ಸಮೇತ ಹಾಕಿಕೊಂಡ್ರೆ ಆಯಿತು. ಹಣೆಗೆ ಕೂಡ ಹಾಕೋ ಚೆನ್ನಾಗಿ ಹಾಕಿ ಮಸಾಜ್ ಮಾಡಿದರೆ ಆಯಿತು. ನೋಡಿ, ಇವಾಗ ಚೆನ್ನಾಗಿ ಎಲ್ಲ ಕೂಡ ಅಪ್ಲೈ ಮಾಡಿದ್ದೇನೆ. ನೋಡಿ, ಚೆನ್ನಾಗಿ ಅಪ್ಲೈ ಆಗಿದೆ ಎಲ್ಲ ಕಡೆ, ಕತ್ತು, ಕಿವಿ, ಕೆನ್ನೆ ಎಲ್ಲ ಕೂಡ. ಹಾಗೆ ಇನ್ನೂ ಇದನ್ನು ನಾವು ಒಂದು 10 ನಿಮಿಷ ಹೀಗೆ ಡ್ರೈ ಆಗಲಿಕ್ಕೆ ಬಿಡುವ. ಒಂದು 10ರಿಂದ ಒಂದು 15 ನಿಮಿಷ ಡ್ರೈ ಆಗಲಿಕ್ಕೆ ಬಿಡುವ. ಡ್ರೈ ಆದ ನಂತರ ಉಗುರು ಬೆಚ್ಚಗಿನ ನೀರಲ್ಲಿ ಮುಖವನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡ್ರೆ ಆಯಿತು. ವಾಶ್ ಆದ ನಂತರ ಕಾಟನ್ ಬಟ್ಟೆ, ಸಾಫ್ಟ್ ಆಗಿರೋ ಬಟ್ಟೆಯಲ್ಲಿ ಒಮ್ಮೆ ಒದ್ದೆ ತೆಗೆದ್ರೆ ಮುಖವನ್ನು ಉಗುರು ಬೆಚ್ಚಗೆ ನೀರಲ್ಲಿ ವಾಶ್ ಮಾಡಿದ ನಂತರ ಸಾಫ್ಟ್ ಆಗಿರುವ ಟವಲಲ್ಲಿ ಮುಖವನ್ನು ಹೀಗೆ ಪ್ರೆಸ್ ಮಾಡಿ ಒದ್ದೆ ತೆಗಿಬೇಕು. ಹೀಗೆ ಒದ್ದೆ ಪೂರ್ತಿ ಡ್ರೈ ಆಗಬೇಕು. ಡ್ರೈ ಆದ ನಂತರ ನಾವು ಇನ್ನೂ ಮಾಡಿಟ್ಟಂಥ ಕ್ರೀಮನ್ನು ಹಾಕುವಂಥದ್ದು. ನಾವು ಮಾಡಿಟ್ಟಂಥ ಅಲೋವೆರಾ ಮತ್ತು ಜೇನುತುಪ್ಪ, ತುಳಸಿ ರಸ ಇದರ ಕ್ರೀಮನ್ನು ಮುಖಕ್ಕೆ ಅಪ್ಲೈ ಮಾಡುವ. ಹಾಗೆ ಇಲ್ಲಿ ಕಾಟನ್ ಕೂಡ ತಗೊಂಡಿದ್ದೇನೆ. ಕಾಟನ್ ಅನ್ನು ಇದಕ್ಕೆ ಹಾಕಿ
ಹಾಕಿ ಚೆನ್ನಾಗಿ ಮಸಾಜ್ ಮಾಡಿದರೆ ಆಯಿತು. ಒಂದು ಸ್ವಲ್ಪ ಜಾಸ್ತಿಯೇ ತಗೊಳ್ಬೇಕು, ಸ್ವಲ್ಪ ದಪ್ಪಕ್ಕೆ ಹಾಕಿದರೆ ಆಯಿತು. ಹೀಗೆ ಹಾಕಿ ಚೆನ್ನಾಗಿ ಒಂದು 2 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಬೇಕು. ಕಣ್ಣಿನ ಸೈಡ್ ಎಲ್ಲಿ ಜಾಸ್ತಿ ಉಂಟು ಅಲ್ಲಿ ಕಪ್ಪು ಕಲೆ, ಕಪ್ಪು ಚುಕ್ಕೆ ಮತ್ತು ಕರ್ವಂಗ, ನಾವು ತುಳುವಲ್ಲಿ ಕರ್ವಂಗ ಅಂತ ಹೇಳ್ತೇವೆ ಅದಕ್ಕೆ, ಬಂಗುಗೆ pigmentation ಗೆ ಕರ್ವಂಗ ಅಂತ ಹೇಳ್ತಾರೆ. ಹಾಗೆ ಅದಿರುವ ಜಾಗದಲ್ಲೆಲ್ಲ ಜಾಸ್ತಿ ಹೀಗೆ ಅಪ್ಲೈ ಮಾಡಿದರೆ ಆಯಿತು. ಹೀಗೆ ಅಪ್ಲೈ ಮಾಡಿ ಹೀಗೆ ಸರ್ಕಲ್ ಶೇಪ್ಗೆ ಹೀಗೆ ಇದನ್ನು ಮಸಾಜ್ ಮಾಡಿಕೊಂಡು ಬಂದರೆ ಆಯಿತು ನೋಡಿ. ಕತ್ತಲ್ಲಿ ಮಾಡೋದಿದ್ರೆ ಈ ಮೇಲಿಂದ ಹೀಗೆ ಮಾಡಿಕೊಳ್ಬೇಕು ಕತ್ತಿಗೆ. ಹೀಗೆ ನಾವು ಕತ್ತು, ಕಿವಿ, ಹೀಗೆ ಕತ್ತು, ಹಣೆ ಎಲ್ಲ ಹೀಗೆ ಚೆನ್ನಾಗಿ ಮಸಾಜ್ ಮಾಡಿಕೊಳ್ಳುವ. ಒಂದು 2 ನಿಮಿಷ ಮಸಾಜ್ ಮಾಡುವ. ಬಂಗು ಇದ್ದವರೇ ಹಾಕಬೇಕು ಅಂತೇನಿಲ್ಲ, ಇದನ್ನು ಯಾರಿಗೂ ಕೂಡ ಹಾಕ್ಬೋದು. ಬಂಗು ಇದ್ದವರು ಬಿಡದೆ ಒಂದು 7 ದಿವಸ ಇದನ್ನು ಹೀಗೆ ಮಾಡಬೇಕು. ನಾನು ಹೇಳಿದ ರೀತಿಯಲ್ಲಿ ಮಾಡಿಕೊಂಡು ಬನ್ನಿ. ಎಷ್ಟೇ ಕಪ್ಪು ಕಲೆ ಇದ್ರೂ, ಎಷ್ಟೇ ವರ್ಷ ಹಳೆಯ ಬಂಗು ಇದ್ರೂ ಕೂಡ ಇದರಲ್ಲಿ ಲೈಟ್ ಆಗ್ತದೆ. ಹಾಗೆ ಹಾಗೆ ಬಂಗು ಸ್ಟಾರ್ಟ್ ಆಗುವಾಗಲೇ ಇದನ್ನು ಹಾಕಲಿಕ್ಕೆ ಶುರು ಮಾಡಿದ್ರೆ ಉಂಟಲ್ಲ, ಅದು ಜಾಸ್ತಿ ಆಗುದಿಲ್ಲ, ಅಲ್ಲಿಗೆ ನಿಲ್ತದೆ. ಹಾಗೆ ನಿಂತು ಅನಂತರ ಸ್ಕಿನ್ ಸ್ವಲ್ಪ ಲೈಟ್ ಆಗಿ ಆಗಿ ನಂತರ ಅದು ಹೋಗ್ತದೆ, ಕಲೆ ತುಂಬ ಜಾಸ್ತಿ ಸ್ಪ್ರೆಡ್ ಆಗುದಿಲ್ಲ. ಯಾರಿಗಾದ್ರು ಬಂಗು ಸ್ಟಾರ್ಟ್ ಆಗುವಾಗ ಇಲ್ಲಿ ಮಾತ್ರ ಸ್ಟಾರ್ಟ್ ಆಗ್ತದೆ ನೋಡಿ, ಒಂದು ಸ್ವಲ್ಪ ಸಣ್ಣ ಚುಕ್ಕಿ ಥರ ಬರ್ತದೆ, ಸ್ವಲ್ಪ ಡಾಟ್ ಆಗಿ ಅದು ಮತ್ತೆ ಸ್ಪ್ರೆಡ್ ಆಗಿ ದೊಡ್ಡ ದೊಡ್ಡ ಆಗ್ತದೆ. ಆಗಲೇ ಇದನ್ನು ಟ್ರೈ ಮಾಡಿದ್ರೆ ಉಂಟಲ್ಲ, ನಿಮಗೆ ಬಂಗು ಮತ್ತೆ ಸ್ಪ್ರೆಡ್ ಆಗುದಿಲ್ಲ. ನೋಡಿ ಹೀಗೆ ನೋಡಿ, ಇವಾಗ ಚೆನ್ನಾಗಿ ಒಂದು 2 ನಿಮಿಷ ನಾನು ಚೆನ್ನಾಗಿ ಮಸಾಜ್ ಮಾಡಿದ್ದೇನೆ. ಮಸಾಜ್ ಆದ ನಂತರ ಇದು ಡ್ರೈ ಆಗಬೇಕು. ಅಂದರೆ ಇದು ಯಾವ ಹೊತ್ತಿಗೆ ಹಾಕುದಂದ್ರೆ, ಇದನ್ನು ನಾವು ರಾತ್ರಿ ಮಲಗೋ ಹೊತ್ತಿಗೆ ಹಾಕಬೇಕು. ಅಂದರೆ ಹಾಕಿ ಬೆಳಗ್ಗೆ, ರಾತ್ರಿ ಮಲಗೋ ಹೊತ್ತಿಗೆ ಹಾಕಿ ಬೆಳಗ್ಗೆ ಎದ್ದು ಉಗುರು ಬೆಚ್ಚಗಿನ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಬೇಕು. ಹಾಗೆ ಕಾಟನ್ ಟವೆಲಿಂದ ಚೆನ್ನಾಗಿ ಪ್ರೆಸ್ ಮಾಡಿ ಮಾಡಿ ಒದ್ದೆಯನ್ನು ತೆಗಿಬೇಕು. ಈ ರೀತಿ ನೀವು ಒಂದು 7 ದಿವಸ ಮಾಡಿಕೊಂಡು ಬನ್ನಿ, ಆವಾಗ ನಿಮಗೆ ರಿಸಲ್ಟ್ ನಿಮಗೆ ಗೊತ್ತಾಗ್ತದೆ ಯಾವ ರೀತಿ ಆಗಿದೆ ಅಂತ. ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬರಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿ ಒಂದು ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.